ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ, ದೇವದಾಸಿ ಮಹಿಳೆಯರಿಗೆ ಅನ್ಯಾಯ ಮಾಡುತ್ತಿರುವ ಜಿಲ್ಲಾ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿ ಅವರಿಗೆ ವಂಚನೆ ಮಾಡುತ್ತಿರುವ ಜಿಲ್ಲಾ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯರ ಯೋಜನೆಗಳಿಂದ ವಂಚನೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ಸರ್ಕಾರ ಅಂತ್ರಿ ಸರ್ಕಾರ, ಕಾನೂನಂತ್ರಿ ಕಾನೂನು. ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ, ಮಾಜಿ ದೇವದಾಸಿಯ ತಾಯಂದಿರಿಗೆ ಅನ್ಯಾಯ ಮಾಡುತ್ತಿರುವ ಜಿಲ್ಲಾ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯ ಮಹಿಳೆಯರಿಗೆ ಯೋಜನೆಗಳಿಂದ ವಂಚನೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ದೇವದಾಸಿಯರಿಗೆ ಸೂಕ್ತ ಯೋಜನೆ ನೀಡದ ಸರ್ಕಾರಕ್ಕೆ, ಸರ್ಕಾರ ಅಂತ್ರಿ ಸರ್ಕಾರ, ಕಾನೂನಂತ್ರಿ ಕಾನೂನು. ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರಿಗೆ ನ್ಯಾಯವನ್ನ ನೀಡದ ಜಿಲ್ಲಾ ಅಧಿಕಾರಿಗಳಿಗೆ, ದೇವದಾಸಿಯರ ಮಹಿಳೆಯರನ್ನು ವಂಚನೆ ಮಾಡುತ್ತಿರುವ ಜಿಲ್ಲಾ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತ್ರಿ ಸರ್ಕಾರ, ಕಾನೂನಂತ್ರಿ ಕಾನೂನು, ಕಾನೂನಂತ್ರಿ ಕಾನೂನು. ಮಾಜಿ ದೇವದಾಸಿಯರಿಗೆ ವಂಚನೆ ಮಾಡುತ್ತಿರುವ ಜಿಲ್ಲಾ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯರಿಗೆ ಅನ್ಯಾಯ ಮಾಡುತ್ತಿರುವ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯರಿಗೆ ಅನ್ಯಾಯ ಮಾಡುತ್ತಿರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯ
ಬಂದಿದ್ದಾರೆ. ಅವರು ಅಕ್ಷರಸ್ಥರು ಅಲ್ಲೂ ಕೂಡ. ಹಾಗಾಗಿ ನಮ್ಮದು ಒಟ್ಟಾರೆ ಇವತ್ತಿನ ಬೇಡಿಕೆ ಏನಂತಂದ್ರೆ, ಈ ಮಾಜಿ ದೇವದಾಸಿಯವರಿಗೆ ಇನ್ನೂವರೆಗೆ ದೃಢೀಕರಣ ಪತ್ರ ನೀಡಿಲ್ಲ ಮೇಡಮ್ ಅವರು. ದೃಢೀಕರಣ ಪತ್ರ, ಇವರು ಮಾಜಿ ದೇವದಾಸಿ ಮಹಿಳೆಯರು ಅಂತ ದೃಢೀಕರಣ ಪತ್ರವನ್ನು ನೀಡಿಲ್ಲ. ಮತ್ತು ಸರಿಸುಮಾರು 9 ತಿಂಗಳ, 8 ತಿಂಗಳ, 5 ತಿಂಗಳ, 6 ತಿಂಗಳ ಅವ್ರಿಗೆ ಮಾಸಾಸನ ಕೂಡ ಬಿದ್ದಿಲ್ಲ. 2-3 ದಿವಸದ ಪೂರ್ವದಲ್ಲಿ ನಾವು ಒಂದು ತಾಲೂಕಾ ಆಫೀಸಿಗೆ ಒಂದು ಮನವಿಯನ್ನು ಕೊಡ್ತೀವಿ. ಅದು ಪತ್ರಿಕಾ ಮಾಧ್ಯಮದಲ್ಲಿ ವೈರಲ್ ಆಗ್ತತೆ. ಈಗ ಎರಡೇ ಎರಡು ದಿವಸದಲ್ಲಿ ಎಲ್ಲರಿಗೂ ಮಾಸಾಸನ ಆಗ್ತದೆ ನಾವು ಮನವಿ ಕೊಟ್ಟ ನಂತರ.
ಹಾಗಾಗಿ ಈಗ ನಮ್ಮದು ಒಟ್ಟಾರೆ ಬೇಡಿಕೆನು ಅವ್ರಿಗೆ ಒಂದು ಶಾಶ್ವತವಾದಂಥ ಷರತ್ತು ರಹಿತವಾದಂಥ ವಸತಿ ಸೂರನ್ನು ನೀಡಬೇಕು. ಈ ಗ್ರಾಮೀಣ ಭಾಗದಾಗ ಗೌಂಟಾನ ಸರ್ಕಾರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಅವ್ರಿಗೆ ಜಾಗ ಇರ್ತಾವೆ, ಅವ್ರಿಗೆ ಸ್ವಂತ ಜಾಗ ಇರಂಗಿಲ್ಲ, ಅವ್ರಿಗೆ ಮನೆ ಕಟ್ಟಿ ಕೊಡ್ಬೇಕು. ಮತ್ತು ಅವ್ರಿಗೆ 2 ಎಕರೆ ಜಮೀನನ್ನು ಕೊಡ್ಬೇಕಂತ ನಿಯಮಾವಳಿಗಳಿದೆ. ಅದ್ರ ಪ್ರಕಾರ ಅವ್ರಿಗೆ ಕಾರ್ಯನಿರ್ವಹಿಸ್ರಿ ಅಂತಂದು ತಾವು ಆದೇಶಿಸ್ಬೇಕು. ಮತ್ತು ಪ್ರತಿ ತಿಂಗಳ ಮಾಸಾಸನ ತಪ್ಪಬಾರ್ದು. ಮತ್ತು ಮದುವೆ ಈಗ ನೋಡ್ರಿ, ಈಗ ಆ ಯೋಜನೆಯಿಂದ ವಂಚಿತರಾಗ್ಯಾರ ಅವರು. ಮದುವೆಯಾಗಿ 2-3 ವರ್ಷಗಳಾಗ್ಯಾವ, ಆದ್ರೆ ಅವರು ಆ ಮಾಸಾಸನ ಇದು ಆ ಸಹಾಯಧನ ಪಡಲಿಕ್ಕೆ ಆಗಿಲ್ಲ 5 ಲಕ್ಷ ಅವ್ರಿಗೆ. ಈಗ ಅವ್ರಿಗೆ ಒಳ್ಳೆ ಅರ್ಜಿ ಹಾಕಕ್ಕೆ ಹೋಗಿದ್ರೆ 1 ವರ್ಷದ ಒಳಗೆ ನೀವು ಅರ್ಜಿ ಸಲ್ಲಿಕೆಗೆ ಅರ್ಹತೆ ಇರ್ತೀರಿ ಅಂತಂದು ಹೇಳ್ತಾರೆ ಮೇಡಮ್. ಈಗ ಬಡ ಕುಟುಂಬ 5 ಲಕ್ಷ ದುಡ್ಡು ಅಂದ್ರೆ ಸಾಮಾನ್ಯ ಅಲ್ರಿ ಅದು, ಹೌದಾ? ಹಾಗಾಗಿ ಇಂಥ ವಂಚನೆಗಳೇ ನಮ್ಗೆ ಇಲಾಖೆಯಿಂದ ಆಗಿದ್ದಾವೆ. ನಾವು ಜಿಲ್ಲಾ ಅಧಿಕಾರಿಗಳನ್ನು ಕೂಡ ನಾವು ಹೊಣೆಗಾರರನ್ನು ಮಾಡ್ತೀವಿ. ಮತ್ತು ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ನಮ್ಮ ಸಂರಕ್ಷಣೆಗೆ ದಲಿತ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಂರಕ್ಷಣಾ ಅಧಿಕಾರಿಗಳವರು, ಹೌದಾ? ಜಿಲ್ಲಾ ಅಧ್ಯಕ್ಷರು ಅದರ ಅಧ್ಯಕ್ಷರು ಇರ್ತಾರ. ಏನು ಈ ಸಂರಕ್ಷಣೆ ನಡೀತಾ ಇದೆ? ಎಲ್ಲಿ ಈ ಮಹಿಳೆಯರ ಬಗ್ಗೆ ನೋಡ್ರಿ, ಅವ್ರ ವಯಸ್ಸಾದ್ರು ಅವ್ರ ಮುಖ ನೋಡ್ರಿ ಯಾವ ರೀತಿ ಅದಾರ ಅವರು. ಇಂಥ ಒಂದು ದುಸ್ಥಿತಿ ಒಳಗೆ ನಾವಿದ್ದೀವಿ. ದಯವಿಟ್ಟು ತಾವು ಆ ಪುನರ್ವಸತಿ
ಏನು ನವೆಂಬರ್ 26 ಸಂವಿಧಾನ ದಿನ, ಸಂವಿಧಾನಬದ್ಧವಾಗಿ ಸಿಗಬೇಕಾದಂಥ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಜಿ ದೇವದಾಸಿ ಮಹಿಳೆಯರಿಗೆ ಸಿಗಬೇಕಾದಂಥ ಸರ್ಕಾರದ ಸೌಲಭ್ಯಗಳು ಸಮರ್ಪಕವಾಗಿ ಅವರಿಗೆ ದೊರಕುತ್ತಿಲ್ಲ ಅನ್ನುವ ಒಂದು ಮಹಾ ದೊಡ್ಡ ಕಾರಣಕ್ಕಾಗಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಇವತ್ತು ಧಾರವಾಡ ಜಿಲ್ಲಾ ಸಮಿತಿ ಇವತ್ತು ಜಿಲ್ಲಾ ಕಚೇರಿಗಳ ಮುಂದೆ ಒಂದು ಪ್ರತಿಭಟನೆ ಅವರ ಹಕ್ಕುಗಳಿಗಾಗಿ ಹಮ್ಮಿಕೊಂಡಿದ್ದು, ಅವರ ಸಿಗಬೇಕಾದಂಥ ಸೌಲಭ್ಯಗಳ ನೇರವಾಗಿ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಸರ್ಕಾರಕ್ಕಿರ್ಬೋದು ಅಥವಾ ಜಿಲ್ಲಾ ಆಡಳಿತಕ್ಕಿರ್ಬೋದು, ಅವರಿಗೆ ಸಿಗ್ತಕ್ಕಂಥ ಮೊಟ್ಟ ಮೊದಲನೇಗೆ ಏನು 1500 ರೂಪಾಯಿ ಮಾಸಾಸನ ಕೊಡ್ತಿರಲ್ಲ, ಅವ್ರಿಗೆ ಪ್ರತಿ ತಿಂಗಳ ಕಾಲ ಕಾಲಕ್ಕೆ ಕೊಡ್ತಾ ಇಲ್ಲ. ನೀವು ಗೃಹಲಕ್ಷ್ಮಿ ಇರ್ಬೋದು, ಇನ್ನೇ ಯಾವುದೇ ಯೋಜನೆಗಳನ್ನ ಸಮರ್ಪಕವಾಗಿ ನೀಡಾಕತ್ತೀರಿ. ಇವ್ರಿಗೆ ಕಾಯಮವಾಗಿ ಅವ್ರ ಅನಿಷ್ಟ ಪದ್ಧತಿಯಲ್ಲಿ ಜೀವನ ಸಾಕ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಅವರಿಗೆ ಮಾಸಾಸನ ಸರಿಯಾಗಿ ಮುಟ್ತಿದ್ದಿಲ್ಲ, ಒಂದೇ ಪಾಯಿಂಟ್. ಎರಡನೇದು, ಸರ್ಕಾರ ಪುನರ್ವಸತಿ ಯೋಜನೆಯನ್ನ ಕಲ್ಪಿಸಿ ಅವರಿಗೆ ಪುನರ್ವಸತಿ ಕಲ್ಪಿಸ್ಬೇಕಂತೇಳಿ ಏನು ಸರ್ಕಾರ ಒಂದು ಏನು ಕಾಯ್ದೆಯನ್ನ ಮಾಡ್ತು, ಆ ಪ್ರಕಾರ ಇಲಾಖಾ ಅಧಿಕಾರಿಗಳು, ಆ ಇಲಾಖೆ ಯೋಜನಾ ಅಧಿಕಾರಿಗಳು ಅವರಿಗೆ ಸರ್ವೆ ಮಾಡಿ, ಅವರ ಕುಟುಂಬಗಳ ಸಂಖ್ಯೆಯನ್ನು ಸರ್ವೆ ಮಾಡಿ ಅದನ್ನು ಸರಿಯಾಗಿ ಆ ಮಾಹಿತಿಯನ್ನ ತೆಗೆದುಕೊಳ್ಳಿಲ್ಲ. ಅವರಿಗೆ ಏನದು ಪುನರ್ವಸತಿ ಯೋಜನೆಯನ್ನ ಮಾಡಿದ್ರು, ಅದಕ್ಕೆ ನೂರಾರು ಷರತ್ತುಗಳನ್ನು ಇಟ್ಟರು. ಷರತ್ತಿನ ಒಂದು ಉದಾಹರಣೆಗೆ ಹೇಳ್ತೇನೆ. ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಒಬ್ಬ ದೇವದಾಸಿ ಮಹಿಳೆಗೆ ಒಂದು ಪುನರ್ವಸತಿ 5 ಲಕ್ಷ ರೂಪಾಯಿ ಮನಿ ಹಾಕೋಬೇಕಪ್ಪ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಇಲ್ಲಿ ದೇವದಾಸಿ ಇಲಾಖೆ ಯೋಜನಾಧಿಕಾರಿಗಳು ಅವರಿಗೆ ನೀವು ನಿಮ್ಮ ಪಂಚಾಯಿತಿಯಿಂದ ಮನಿ ಹಾಕೊಂಡಿಲ್ಲ ಅಂತೇಳಿ ಒಂದು NOC ತುಂಬ ಅಂತೇಳಿ ಇಲಾಖೆ ಅಧಿಕಾರಿಗಳು ಕೇಳ್ತಾರ. ಪಂಚಾಯತಿಗೆ ಹೋಗಿ ನಾವು ಕೇಳಲಿಕ್ಕೆ ಹೋದ್ರೆ ಆ ದೇವದಾಸಿ ಮಹಿಳೆ ಅವ್ರಿಗೆ ತಂದೆ ತಾಯಿ ಅಥವಾ ಅಣ್ಣ ತಮ್ಮ ಅಕ್ಕ ಯಾರ್ದೋ ಜೊತೆ ಆ BPL card ಜೊತೆ ಆಕಿ ಕುಟುಂಬದ ಜೊತೆ ಜೀವನ ಮಾಡ್ತಿರ್ತಾಳ. ಅವರಿಗೆ NOCಗೆ ಹೋದ್ರೆ ಆ ಕುಟುಂಬದವ್ರು ಯಾರೇ ಒಬ್ರು, BPL ಕಾರ್ಡ್ನಲ್ಲಿ ಇರ್ತಕ್ಕಂಥ ಯಾರೇ ಒಬ್ರು ವಸತಿಯನ್ನು ಪಡ್ಕೊಂಡಿದ್ರೆ ಅಲ್ಲಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿ ಇವರಿಗೆ NOC ಕೊಡಲ್ಲ. ಆ ಯೋಜನೆಯಲ್ಲಿ ಕೂಡ ಇವರ ಷರತ್ತುಬದ್ಧವಾಗಿರ್ತಕ್ಕಂಥ ಯೋಜನೆಯಲ್ಲಿ ಕೂಡ ಈ ಎಲ್ಲ ಮಹಿಳೆಯರು ವಂಚಿತ ಆಗಿದ್ದಾರೆ ಇವ್ರು. ಯಾಕಂದ್ರೆ ಅವ್ರು NOC ಕೊಡಂಗಿಲ್ಲ, ಇವ್ರು NOC ಕೊಡೋ ಮಟ್ಟ ಇವ್ರು ಮಾಡಂಗಿಲ್ಲ. ಹಾಗಾಗಿ 2016ರಲ್ಲಿ ಏನು ದೇವದಾಸಿ ಮಕ್ಕಳಿಗೆ ಮದುವೆಗೆ, ಮಕ್ಕಳ ಮದುವೆಗೆ ಏನು 5 ಲಕ್ಷ ರೂಪಾಯಿ ಏನು ಕೊಡ್ತಕ್ಕಂಥ ಏನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ವಹಿಸಿದ್ರು, ಅವರು ಕೂಡ ಸರಿಯಾಗಿ ಅವರ ಮಕ್ಕಳ ಮದುವೆ ಆಗಾಕತ್ತಾಯ್ತು, ಬಿಟ್ಟಾಯ್ತು. ನೂರಾರು ಕಂಡೀಷನ್, ಒಂದು ವರ್ಷದೊಳಗೆ ಅಪ್ಲಿಕೇಶನ್ ಹಾಕ್ಬೇಕು. ಅವ್ರು ಅನಕ್ಷರಸ್ಥರದಾರ. ಆ ಅನಕ್ಷರಸ್ಥರಿದ್ರ ಸಂಬಂಧ ಅವ್ರು ಹಂಗಾಗ್ಯಾರ. ಅವ್ರ ಅಕ್ಷರಸ್ಥರ ಇದ್ದಿದ್ರ ಇವ್ರು ಹಿಂಗ ಯಾಕೆ ಆಗ್ತಿದ್ರು? ಅವ್ರು ಸರ್ವೆ ಮಾಡೋರ, ಅವ್ರಿಗೆ ಆದಂತ ಇಲಾಖೆಗಳನ್ನು ರೂಪಿಸಿದ್ರು ಕೂಡ ಅವ್ರ ಮಕ್ಕಳನ್ನ ಸರಿಯಾಗಿ ಸರ್ವೆ ಮಾಡಲಾರ್ದ, ಅವ್ರ ಮಕ್ಕಳ ಮದುವೆ ಆಗೈತೋ ಇಲ್ಲ ಅನ್ನೋದು ಕೂಡ ಇವ್ರ ಕಡೆ ಲೆಕ್ಕ ಇಲ್ಲ. ಹಾಗಾಗಿ ಅದು ಕೂಡ ಅವರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಕೂಡ ಇನ್ನೂ ಬಂದಿಲ್ಲ. ಹೀಗಾಗಿ ಏನು ದೇವದಾಸಿ ಇಲಾಖೆ ಯೋಜನಾ ಅನುಷ್ಠಾನ ಅಧಿಕಾರಿಗಳಂತೇಳಿ ಅವರು ಕಾಂಟ್ರಾಕ್ಟ್ ಬೇಸ್ ಮೇಲೆ, ಗುತ್ತಿಗೆ ಆಧಾರದ ಮೇಲೆ ನೌಕರಸ್ಥರನ್ನ ನೇಮಕ ಮಾಡ್ಕೊಂಡಿದಾರ. ಅವ್ರು ಏನ್ ಮಾಡ್ತಾರಂದ್ರ ಮಧ್ಯವರ್ತಿಗಳು ಏನೋ ಹಾವಳಿ ಏನು ತಗೊಂಡು ಏನ್ ಮಾಡ್ತಾರಲ್ಲ, ಆ ರೀತಿ ಇವರಿಗೆ ನಿನಗೆ ಲೋನ್ ಕೊಡಿಸ್ತೀನಿ, ನಿನಗೆ ಲೋನ್ ಕೊಡಿಸ್ತೀನಿ, ಅದು ಕೊಡ್ತೀನಿ ಅಂತೇಳಿ ಅವರಿಗೆ ಯಾರು ಅವ್ರ ಜೊತೆ ಸಂಪರ್ಕ ಅಂತಾರ, ಯಾರು ಅವರಿಗೆ ದುಡ್ಡು ಕೊಡ್ತಾರ, ಅವರಿಗೆ ಮಾತ್ರ ಲೋನ್ಗಳು, ಅವರಿಗೆ ಮಾತ್ರ ಅವ್ರ ಸಹಾಯಧನ. ಏನ್ರಿ ನಮ್ಮ ಬೇಡಿಕೆಗಳು? ಅವ್ರು ನಮ್ಗೆ ಅವ್ರಿಗೆ ಪ್ರತಿ ತಿಂಗಳ ಬರ್ತಕ್ಕಂತ ಏನು ಮಾಸಾಶನದನ, ಅದು ಸರಿಯಾಗಿ ಬರ್ತಕ್ಕಂಥ ಮಾಸಾಶನ 1500 ರೂಪಾಯಿ ಬರಬೇಕು, ಅದನ್ನ 5,000 ರೂಪಾಯಿ ಏರಿಸಬೇಕು. ಮತ್ತು ಪುನರ್ವಸತಿ ಏನು ಯೋಜನೆ ಅಡಿಯಲ್ಲಿ ಅವರಿಗೆ ವಸತಿಗಳನ್ನ ಏನು ಕೊಡಬೇಕಲ್ಲ, ಅದು ಷರತ್ತು ಇರಬಾರ್ದು. ಆ ಷರತ್ತುಗಳನ್ನ ತೆಗಿಬೇಕು. ಷರತ್ತು ಇರ್ಲಿಲ್ಲಪ್ಪ ಅಂದ್ರೆ ಪ್ರತಿಯೊಬ್ಬರಿಗೆ ಆ ಯೋಜನೆ ತಲುಪ್ತದ. ಎರಡನೇದು, ಆ ಬಳಿಕ ಅವ್ರ ಮಕ್ಕಳನ್ನ ಸರ್ವೆ ಮಾಡಬೇಕು. ಅವ್ರ ಮಕ್ಕಳಿಗೆ ಬರ್ತಕ್ಕಂತ ಏನು 5 ಲಕ್ಷ ರೂಪಾಯಿ ಪರಿಹಾರ ಅದಲ್ಲ, ಆ ಅಧಿಕಾರಿಗಳ ಸರ್ವೆ ಮಾಡಿ ಕೊಡಬೇಕು. ಮೂರನೇದು ಏನಪ್ಪಾ ಅಂದ್ರ ದೇವದಾಸಿ ಮಕ್ಕಳು ಇಂಪಾರ್ಟೆಂಟ್. ದೇವದಾಸಿ ಇವತ್ತು ಸತ್ಲಪ್ಪ ಅಂದ್ರ ದೇವದಾಸಿ ಕುಟುಂಬ ಅನ್ನೋದ ಸರ್ವನಾಶ ಆಗಿ ಹೋಗ್ಬಿಡುತ್ತ. ದೇವದಾಸಿ ಇವತ್ತು ಸತ್ಲಪ್ಪ ಅಂದ್ರ ಅವ್ರ ಮಕ್ಕಳು, ಅವ್ರ ಸೊಸೆ ಅದ್ ಮುಗಿತದ ಅಲ್ಲಿಗೆ. ದೇವದಾಸಿ ಸತ್ಲಪ್ಪ ಅಂದ್ರ ದೇವದಾಸಿ ಯೋಜನೆನ ಮುಗಿದು ಹೋಯ್ತಲ್ಲೇ. ಹಾಗಾಗಿ ಈ ದೇವದಾಸಿ ಮಕ್ಕಳಿಗೆ ಕೂಡ, ದೇವದಾಸಿ ಮೂಲ ಮಾಲಕರು ಸತ್ತಾಳಂದ್ರು ಕೂಡ ದೇವದಾಸಿ ಮಗ್ಗ ಅದು ಮಾಸಾಶನ ಅವಂಗೂ ಕಲ್ಪಿಸ್ಬೇಕು. ಅವ ವಿದ್ಯಾಭ್ಯಾಸ ಕಲ್ತಿದ್ನಪ್ಪ ಅಂದ್ರೆ ಅವಾಗ ವಿದ್ಯಾಭ್ಯಾಸ ಕಲೀಲಿಕ್ಕೆ ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕೊಡಬೇಕು. ಮತ್ತು ಅವ ನಿರುದ್ಯೋಗಿದ್ನಂದ್ರ ಅವಾಗ ನಿರುದ್ಯೋಗ ಭತ್ಯೆಯನ್ನ ಕೊಡಬೇಕು. ಅರ್ಹತೆ ಇರ್ತಕ್ಕಂತ ವಿದ್ಯಾಭ್ಯಾಸವನ್ನು ಮಾಡಿದ್ನಂದ್ರೆ ಅವಾಗ ನೌಕರಿಯಲ್ಲಿ ಕೂಡ ಮೀಸಲಾತಿಯನ್ನ ದೇವದಾಸಿ ಮಕ್ಕಳಿಗೆ ಕೊಡಬೇಕು. ಇದನ್ನ ಏನು ಮಾನ್ಯ ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಇರ್ಬೋದು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇರ್ಬೋದು, ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅಗದಿ ಕಟ್ಟುನಿಟ್ಟಾಗಿ ನಡ್ಕೊಂತ ದಿವ್ಯಪ್ರಭು ಜಿಲ್ಲಾಧಿಕಾರಿಗಳಿರ್ಬೋದು, ಈ ಮೂಲಕ ಕರ್ನಾಟಕದಲ್ಲಿ ಎಲ್ಲ ಸೇರಿದ ತಾಯಂದಿರ ಪರವಾಗಿ, ಹೋರಾಟಗಾರರ ಪರವಾಗಿ ಹೇಳ್ತೀನಿ, ಮುಂದಿನ ದಿನಮಾನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಈ ಸಮಸ್ಯೆಗಳ ಈಡೇರದಿದ್ದ ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೋದು ಮತ್ತು ಏನು ಇಲ್ಲಿ ಮುಖ್ಯಮಂತ್ರಿಗಳು ಅಥವಾ ಸಂಬಂಧಿಸಿದ ಸಚಿವರು ಬಂದ್ರೆ ಅವರು ಎಲ್ಲಿ ಸಿಗ್ತಾರೋ ಅಲ್ಲೇ ಘೇರಾವ್ ಹಾಕ್ಲಿಕ್ಕೆ ಕೂಡ ನಾವು ಈ ಹಿಂದೆ ಸರಿಯಿಲ್ಲ ಅಂತಕ್ಕಂಥ ಮಾತುಗಳನ್ನ ಈ ಮೂಲಕ ಹೇಳ್ತೇವೆ.
KB ಮಲ್ಲಮ್ಮನವರ್, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಜಿಲ್ಲಾ ಕಾರ್ಯಾಧ್ಯಕ್ಷರು.
ಪ್ರತ್ಯೇಕವಾಗಿ ಒಂದು ಲಿಸ್ಟ್ ಕೊಟ್ಬಿಟ್ಟು.
ಅಲ್ಲಲ್ಲ, ಇನ್ನೂ ಸ್ವಲ್ಪ
ಡಿಪಾರ್ಟ್ಮೆಂಟಿಗೆ ಫಾರ್ವರ್ಡ್ ಮಾಡಕ್ಕೆ ಅನುಕೂಲ.
ಸರ್.